ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ದೇವನಹಳ್ಳಿಯಲ್ಲಿದ್ದೀನಿ. ಏನು ವಿಶೇಷತೆ ಅಂದರೆ, ಇವತ್ತು ಆಫೀಸ್ ಕಡೆಯಿಂದ ನಾನು ನಮ್ಮ ಕೊಲೀಗ್ ಜೊತೆ ನಾವು Bangkok ಟ್ರಿಪ್ ಹೋಗ್ತಾ ಇದ್ದೀವಿ. ಇಲ್ಲಿಂದ ಡೈರೆಕ್ಟ್ Bangkok ಹೋಗ್ತೀವಿ. Bangkok ಇಂದ Pattaya ಕ್ಕೆ ಚೆಕ್ ಇನ್ ಮಾಡ್ತೀವಿ ಬೆಳಿಗ್ಗೆ. ಇಲ್ಲಿ ರಾತ್ರಿ ಹನ್ನೆರಡುವರೆಗೆ ಫ್ಲೈಟ್ ಇರೋದು, ಅಂದರೆ ಟ್ಯೂಸ್ಡೇ ಮಾರ್ನಿಂಗ್ ಆಗುತ್ತೆ. ಇವಾಗ ಟೈಮಿಂಗು ಏಯ್ಟ್ ತರ್ಟಿ. ಇವಾಗ ಜಸ್ಟ್ ಬಂದಿದ್ದಷ್ಟೇ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ. ಸೊ ಹಾಗಾದ್ರೆ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹೇಗೆ ಇದೆ ಅಂತ. ನಮ್ಮದು ಟರ್ಮಿನಲ್ ಟೂ ಟೂ ಟರ್ಮಿನಲ್ಗೆ ಹೋಗ್ತಾ ಇದ್ದೀನಿ. ನೋಡಿ ಹೇಗೆ ನೋಡಿ, ಚೆನ್ನಾಗಿದೆ ನೋಡಿ, ಹೇಗೆ ಸಕ್ಕತ್ತಾಗಿ ಕಾಣ್ತಿದೆ ನೋಡಿ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟು. ಫುಲ್ ಸಿಕ್ಕಾಪಟ್ಟೆ ದೊಡ್ಡದಿದೆ. ನಾನು ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ ಕವರ್ ಮಾಡಿ. ಯಾಕಂದ್ರೆ ನಮ್ಮ ಫ್ಲೈಟ್ ಇರೋದು ಟ್ವೆಲ್ ತರ್ಟಿಗೆ, ಈಗ ಏಯ್ಟ್ ತರ್ಟಿ ಇದೆ. ಅಷ್ಟರ ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ. ಯಾಕಂದ್ರೆ ನಮ್ಗೆ ಚೆಕಿಂಗ್ ಮಾಡೋಕ್ಕೆ ಟೈಮಿಂಗ್ ಇದೆ. ಸೊ ಹಾಗಾಗಿ ನಾನು ನಿಮಗೆ ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ. ನೋಡಿ, ಎಷ್ಟು ಸಕ್ಕತ್ತಾಗಿದೆ ನೋಡಿ. ಫಸ್ಟ್ ಟೈಮ್ ಬಂದಿದ್ದೀನಿ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ಆಮೇಲೆ ಅಲ್ಲಿಂದ Pattaya
ನಾವು ಕೊಲೀಗ್ಸ್ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ, ಸುತ್ತೋಡ್ಕೊಂಡು ರೌಂಡ್ ಹೊಡಿತಾ ಇದ್ದೀವಿ. ಲೇಟ್ ಇದೆ ಇನ್ನು ಡಿಪಾರ್ಚರ್ ಚೆಕ್ ಇನ್ ಆಗೋಕ್ಕೆ. ಸೊ ಅದಕ್ಕೆ ರೌಂಡ್ ಹೊಡಿತಾ ಇದ್ದೀವಿ. ಇಲ್ಲಿ ಬ್ಯಾಗ್ ಚೆಕ್ ಮಾಡಬೇಕು. ಸೊ ಬ್ಯಾಗ್ ಚೆಕ್ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ಎಲ್ಲ ಹಾಕ್ಬೇಕಾ?
ನೋಡಿ, ಇಲ್ಲಿ ಬ್ಯಾಗ್ ಚೆಕ್ ಮಾಡಕ್ಕೆ ಇಲ್ಲಿ ಹಾಕ್ಬೇಕು.
ಬ್ಯಾಗ್ ಚೆಕ್ ಮಾಡ್ಕೊಂಡು ಈಗ ಹೋಗ್ತಾ ಇದ್ದೀವಿ ಟಿಕೆಟ್ ತೊಗೊಳಕ್ಕೆ, ಚೆಕ್ ಇನ್ ಮಾಡೋಕ್ಕೆ. ನೋಡಿ, ನಮ್ಮ ಕೊಲೀಗ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ನಾವೊಂದು ನಲ್ವತ್ತು ಜನ ಬಂದಿದ್ದೀವಿ ಬಿಸ್ನೆಸ್ ಮೀಟಿಂಗಿಗೆ. Thailand ಗೆ ಹೋಗ್ತಾ ಇದ್ವಿ, Bangkok. ಫೈನಲಿ ನಾ ಟಿಕೆಟ್ ತಗೊಂಡೆ, ಬೋರ್ಡಿಂಗ್ ಪಾಸು Thailand ಗೆ. ನೋಡಿ, ಇದೇ ಟಿಕೆಟು, ಸೀಟ್ ನಂಬರ್ ಅರವತ್ನಾಲ್ಕು ಕೆ. ನೋಡಿ, ಈಗ ಬೋರ್ಡಿಂಗ್ ಆಗಿದೆ, ಟಿಕೆಟ್ ತಗೊಂಡಿದ್ದೀನಿ. ಏರ್ಪೋರ್ಟಲ್ಲಿ ನೋಡಿ, ವಾಟರ್ ಫಾಲ್ಸ್ ಎಷ್ಟು ಚೆನ್ನಾಗಿದೆ ನೋಡಿ.
ಏನೋ ಏನಾಗ್ತದೆ? ಹಾಂ, ಕ್ಯಾಮ್ರಾ ತೆಗಿಯೋದು, ಕ್ಯಾಮ್ರಾ ತೆಗಿತಾ ಇದೆಯಾ?
ಹಾಂ, ವಾಟರ್ ಫಾಲ್ಸ್ ಎಷ್ಟು ಸಖತ್ತಾಗಿದೆಲ್ಲ. ಹಾಂ, ನಮ್ಮದು ಗೇಟ್ ಸಿ ಫೋರಿಗಿದೆ. ಸೊ ನಾವು ಇದರಲ್ಲಿ ಹೋಗ್ತಾ ಇದ್ದೀವಿ ಲಿಫ್ಟಲ್ಲಿ. ನಡೆಯೋಕ್ಕೆ ತುಂಬ ದೂರ ಇದೆ, ಒಂದು ಕಿಲೋಮೀಟ್ರ್ ಹತ್ರ. ಅದಕ್ಕೆ ನಾವು ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ, ಮೂಮೆಂಟ್ ಲಿಫ್ಟು. ನಾನು ಮತ್ತು ನಮ್ಮ ಕೊಲೀಗ್ ಹೋಗ್ತಾ ಇದ್ದೀವಿ.
ಸಿ ಫೋರ್ ನೋಡು, ಟಿಕೆಟ್ ಅಲ್ಲಿ ಸಿ ಫೋರ್ ನೋಡು.
ಹಾಂ, ಸಿ ಫೋರ್ ಟಿಕೆಟಲ್ಲಿ, ಹೌದೌದು. ಟಿಕೆಟೆಲ್ಲ ಹಾಕ್ಬಿಟ್ಟು ವೆಯ್ಟಿಂಗ್ ಲಾಂಚಲ್ಲಿ ಕೂತಿದ್ದೀವಿ. ಫ್ಲೈಟಿಗೆ ಇನ್ನೂ ಟೈಮಿಂಗ್ ಇದೆ. ಸೊ ಹಾಗಾಗಿ ಇಲ್ಲಿ ವೆಯ್ಟಿಂಗ್ ಲಾಂಚಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ನಾನು ಕೂತಿದ್ದೀನಿ, ನನ್ನ ಕೊಲೀಗೆಲ್ಲ ಅಲ್ಲಿ ಸುತ್ತೊಡಿತಾ ಇದ್ದಾರೆ. ಫಸ್ಟ್ ಟೈಮ್ Thailand ಹೋಗ್ತಾ ಇರೋದು, ಹೇಗೆ ಏನು ಫಸ್ಟ್ ಟೈಮ್ ಫ್ಲೈಟ್ ಹತ್ತಾ ಇರೋದು, ಸೊ ಟೆನ್ಷನ್ ಆಗ್ತಾ ಇದೆ. ಅದು ಬೇರೆ ಮಿಡ್ ಮಿಡ್ ನೈಟು ಹನ್ನೆರಡುವರೆಗೆ ಇರೋದು, ಮಧ್ಯರಾತ್ರಿ. ನೋಡಿ, ಇದು ವೆಯ್ಟಿಂಗ್ ಲಾಂಚ್, ಕ್ಲಿಯರಾಗಿ ತೋರಿಸ್ತೀನಿ ವೆಯ್ಟಿಂಗ್ ಲಾಂಚು, ಬನ್ನಿ. ನೋಡಿ, ಇದು ವೆಯ್ಟಿಂಗ್ ಲಾಂಚ್ ಹೇಗಿದೆ ನೋಡಿ. ನಮ್ಮದು C four gate. So C four ಗೇಟಲ್ಲಿ waiting ಲಾಂಚಲ್ಲಿ weight ಮಾಡ್ತಾ ಇದೀವಿ ನೋಡಿ. ನೋಡಿ, ಎಲ್ಲ ಫುಲ್ ರೌಂಡ್ ಹೊಡಿತೀನಿ, ತೋರಿಸ್ತೀನಿ ಒಂದ್ಸಲ. ಸ್ಕ್ಯಾನಿಂಗ್ ಮಾಡ್ತಾರೆ ನೋಡಿ. ಅದೇ ಟಿಕೆಟ್ನ ಈ ರೀತಿ ಇಟ್ಕೊಂಡು ಸ್ಕ್ಯಾನಿಂಗ್ ಮಾಡಬೇಕಲ್ಲಿ.
ಸ್ಕ್ಯಾನಿಂಗ್ ನೋಡಿ, ಈ ರೀತಿ ಸ್ಕ್ಯಾನ್ ಮಾಡ್ಬೇಕು ನೋಡಿ. ನೋಡಿ, ಫ್ಲೈಟ್ ಅಲ್ಲಿದೆ ನೋಡಿ, ಬರ್ತಾ ಇದೆಯಲ್ಲ ಅದೇ ಫ್ಲೈಟು ರೋಡಲ್ಲಿ ಕಾಣ್ತಾ ಇದೆ ನೋಡಿ. ಗಾಡ್, ನನಗೆ ವಿಂಡೋ ಸೈಡ್ ಸೀಟ್ ಸಿಕ್ಕಿದೆ, ಸೂಪರ್ ಆಗಿದೆ, ತುಂಬ ಖುಷಿ ಆಗ್ತಾ ಇದೆ ನೋಡಿ. ನನಗೆ ವಿಂಡೋ ಸೈಡ್ ಸೀಟ್ ಸಿಕ್ಕಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ಫ್ಲೈಟ್.
ನೋಡಿ, ಹಾಕೊಳ್ಳಿ, ಮ್ಯೂಸಿಕ್ ಬರ್ತಾ ಇದೆ.
ಫುಲ್ ಹ್ಯಾಪಿ. ನಾವೀಗ Thailand ಹೋಗ್ತಾ ಇದ್ವಿ, ಫುಲ್ ಹ್ಯಾಪಿ ನೋಡಿ.
Entertainment information movies ஒரு என்டர்டெயின்மெண்ட்ல மூவிஸ்.
ಫ್ಲೈಟ್ ಹತ್ತಿ ಆಗಿದೆ ಈಗ.
மேலே போட்டு
ಇನ್ನು ಸ್ವಲ್ಪ ಹೊತ್ತಲ್ಲಿ ಇನ್ನು ಸ್ಟಾರ್ಟ್ ಆಗುತ್ತೆ ಹೋಗೋಕ್ಕೆ. ನೋಡಿ, ಮ್ಯೂಸಿಕ್ ಕೇಳೋಕ್ಕೆ ಹೆಡ್ಫೋನ್ ಕೊಟ್ಟಿದ್ದಾರೆ. ಇಲ್ಲಿ ಟಿ ವಿ ಇದೆ ನೋಡಿ ಸೀಟಲ್ಲಿ, ಯಾವ ಮ್ಯೂಸಿಕ್ ಬೇಕಾದ್ರೆ ಹಾಕೊಂಡು ಕೇಳ್ಬೋದು. ಇದು ನನ್ನ ಸೀಟು, ನನ್ನ ಪಕ್ಕದಲ್ಲಿ ನನ್ನ ಕೊಲೀಗ್ ಇದ್ದಾರೆ ನೋಡಿ. ಎಲ್ಲ ಅವರವರು ಇದರಲ್ಲಿ ಬ್ಯುಸಿ ಇದ್ದಾರೆ ರೆಡಿ ಆಗೋದ್ರಲ್ಲಿ. ನೋಡಿ, ಫ್ಲೈಟ್ ಎಲ್ಲ ಮತ್ತೆ ಬೇರೆ ಫ್ಲೈಟ್ ನೋಡಿ ಅಲ್ಲಿ ರೆಡಿ ಆಗ್ತಾ ಇದೆ ಹೋಗೋಕ್ಕೆ.
ท่านผู้โดยสารคะ อีกสักครู่ ลูกเรือจะตรวจ ลูกเรือจะสาธิตวิธีใช้อุปกรณ์ความ ปลอดภัยบน เครื่องบิน ค่ะ
ಎಲ್ಲ ಅವ್ರವ್ರ photo ತೆಗೆದ್ರಲ್ಲಿ ಅವರು ಕೂರೋ ಜಾ ಇದು ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿದ್ದಾರೆ.
Ladies and gentlemen, may we have your attention please?
ಎಲ್ಲ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ.
The cabin crew will show you how to use the safety devices. Seat belt. กรุณารัดเข็มขัดที่นั่งในระหว่างเครื่องบินขึ้นและลง หรือเมื่อสัญญาณไฟแจ้งรัดเข็มขัดปรากฏขึ้น Please fasten your seat belt during takeoff and landing or whenever the seat belt sign is on.
Seat belt ಹಾಕ್ಬೇಕಂತ ತೋರಿಸ್ತಾ ಇದ್ದಾರೆ
สอดหัวเข็มขัดเข้าด้วยกัน Hold ภายเครื่องคืนสู่สภาวะปกติแล้ว Please normally you are advised that the oxygen mask is no longer needed.
ನೋಡಿ. ಈಗ flight flight movement ಆಗ್ತಾ ಇದೆ, move ಆಗ್ತಾ ಇದೆ ನೋಡಿ.
ท่านผู้โดยสารที่เดินทางกับเด็กจะต้องสวมหน้ากากให้ตัวท่านเองก่อน แล้วจึงสวมให้เด็กภายหลัง Adults traveling with children must put your own mask on first before helping the children. Exit ทางออกฉุกเฉินบนเครื่องบินนี้มีทั้งหมด แปด ทางออก โดยท่านจะสังเกตได้จาก